SSLC ಫಲಿತಾಂಶ ಪ್ರಕಟ ಆಗಿದೆ. ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು SSLC ಫಲಿತಾಂಶ ನೋಡಿ ವೀಕ್ಷಣೆ ಮಾಡಿ ಸಂತಸ ಪಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ನಗರದಲ್ಲಿ ಹಲವು ವಿದ್ಯಾರ್ಥಿಗಳು ರ‍್ಯಾಂಕ್ ಬಂದಿದ್ದಾರೆ. ಈಗ ವಿದ್ಯಾರ್ಥಿಗಳು ನನ್ನೊಟ್ಟಿಗೆ ಇದ್ದಾರೆ, ನಾನು ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ ಸರ್. 625ಕ್ಕೆ 622 ಅಂಕ ಪಡೆಯುವುದರ ಮೂಲಕ ರ‍್ಯಾಂಕ್ ಬಂದಿದ್ದೀರಾ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್. ಓಕೆ, ಯಾವ ಸ್ಕೂಲಲ್ಲಿ ಓದಿದ್ದು, ನಿಮ್ಮ ಹೆಸರೇನು ಅಂತ?
ನಾವು VVS Sardar Patel high school ಓದಿದ್ದು, ಸಾಯಿ ರಾಘವ್ ಅಂತ, ಸಾಯಿ ರಾಘವ್ ವಿಶ್ವೇಶ್ ಮಾರ್ಗಸ್ ಫುಲ್ ಹೆಸರು.
ಯಾವ ರೀತಿ ಇತ್ತು ಸ್ಟಡಿ?
ಇಲ್ಲಿ ಅವ್ರು ಸ್ಟಾರ್ಟಿಂಗಿಂದನೇ ನಮಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ರು SSLCಗೆ. ನೋಟ್ಸ್ ಎಲ್ಲ ಕೊಡೋರು, ಡೌಟ್ಸ್ ಇದ್ದರೆ ಬಂದು ಕ್ಲಿಯರ್ ಮಾಡಿಸ್ತಿದ್ರು. ತುಂಬ reference material, previous year papers ಎಲ್ಲ ಕೊಡ್ತಿದ್ರು. ಹಾಗೆ ನಮ್ಮ ಸ್ಕೂಲಲ್ಲಿ ನಡೆಯೋ ಟೆಸ್ಟು ಒಂಥರ ಒಂದು ಲೆವೆಲ್ ಸ್ವಲ್ಪ ಕಷ್ಟ ಇತ್ತು. ಸೊ ಅದರಿಂದ ತುಂಬ ಪ್ರಾಕ್ಟೀಸ್ ಆಯ್ತು ನಮಗೆ.
ತುಂಬ ಖುಷಿಯಾಗಿದೆಯಲ್ಲ?
ಹಾಂ, ತುಂಬ ಖುಷಿ ಆಯ್ತು.
ಪೇರೆಂಟ್ಸ್ ಏನು ಹೇಳಿದರು?
ಪೇರೆಂಟ್ಸ್ಗೂ ತುಂಬ ಖುಷಿ ಆಯ್ತು, ಕಂಗ್ರಾಟ್ಸ್ ಅಂತ.
ನೆಕ್ಸ್ಟು ಎಕ್ಸಾಮಲ್ಲಿ ಈಗ 625ಕ್ಕೆ 622 ಬಂದಿದೆ. ನೆಕ್ಸ್ಟ್ ಎಕ್ಸಾಮಲ್ಲಿ ಏನಾದರೂ ಎಕ್ಸಾಮ್ ಬರೆದು ಇನ್ನೂ ಅಂಕ ಪಡಿಬೇಕನ್ನೋದು ಏನಾದರೂ ಚಿಂತನೆ ಇದೆಯಾ ಅಂತ?
ಹಾಂ, ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ, ಸಾಕು ಸಾಕು.
ಸಾಕಾ ಅಂತ. ಓಕೆ, ನಿಮಗೆಲ್ಲ ಇದೆಲ್ಲ ಸ್ಫೂರ್ತಿ ಯಾರು ಅಂತ?
ನಮಗೆ ನಮ್ಮ ಟೀಚರ್ಸು, ನಮ್ಮ ಅಕ್ಕ ಮತ್ತು ನಮ್ಮ ಫ್ಯಾಮ್ಲಿ ಅವ್ರದ್ದು ಸ್ಫೂರ್ತಿ ತುಂಬ. ಅವ್ರ ಮಾತು ಕೇಳ್ಕೊಂಡು ನಾವು ಫುಲ್ ತುಂಬ ಎಫರ್ಟ್ ಹಾಕಿದ್ದಕ್ಕೆ ರಿಸಲ್ಟ್ ಬಂದಿರೋದು.
ಫುಲ್ ಖುಷಿ ಆಗ್ತಾ ಇದೆ ಅಂತ ಹೇಳಿ.
ತುಂಬ ಖುಷಿ ಆಯ್ತು.
ಓಕೆ, ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಿ?
ನಮಗೆ ಡಿಸೆಂಬರ್ ಆದಮೇಲೆ ಅವ್ರು ಸ್ಟಾರ್ಟ್ ಮಾಡಿಬಿಟ್ಟಿದ್ರು SSLCಗೆ ತುಂಬ ಇದು ಜಾಸ್ತಿ ಓದ್ಕೋಬೇಕಂತ ಹೇಳೋದು. ಅದಕ್ಕೆ ನಾವು ಅವತ್ತಿನ ಡಿಸೆಂಬರಿಂದ ತುಂಬ ಸ್ಟಾರ್ಟ್ ಮಾಡಿದ್ವಿ ಓದೋಕ್ಕೆ. ಸೊ ಅವಾಗ ನಾವು ದಿನ ಒಂದು 2-3 ಅವರ್ ಓದ್ತಿದ್ವಿ. ಅವಾಗ ಅದಕ್ಕೆ ಬಂದಿದ್ದು ಮಾರ್ಕ್ಸ್ ಎಲ್ಲ. ನಮ್ಮ ಸ್ಕೂಲಲ್ಲೂ ಅಷ್ಟೇ, ಎಲ್ಲರಿಗೂ ಹಂಗೆ ಹೇಳ್ತೀವಿ, ಅದಕ್ಕೆ ಚೆನ್ನಾಗಿ ರಿಸಲ್ಟ್ ಬಂದಿದ್ದು.
ಮುಂದೆ ಏನು ಮಾಡಬೇಕಂತ?
ಮುಂದೆ ಕಂಪ್ಯೂಟರ್ ಸೈನ್ಸ್ ತೊಗೋಬೇಕಂತ, IIT JEE ಅಂತೆಲ್ಲ ಹೋಗಿ ಟ್ರೈ ಮಾಡೋಕ್ಕೆ ಅಂತ.
ಸ್ಟಡಿ ಯಾವ ರೀತಿ ಮಾಡ್ತಾ ಇದ್ರಿ ಮೇನು?
ಸ್ಟಡಿ ದಿನಕ್ಕೆ ಒಂದು 2-3 ಅವರ್ ಮಾಡ್ತೀವಿ. ಟೀಚರ್ಸ್ ಏನು ಹೇಳ್ತಿರೋ ಕಾನ್ಸೆಪ್ಟ್ಸ್ ದಿನ ಅದನ್ನ ಕ್ಲಿಯರ್ ಮಾಡ್ಕೋತಿದ್ದೆ. ಡೌಟ್ ಇದ್ದರೆ ನೆಕ್ಸ್ಟ್ ಡೇ ಹೋಗಿ ಕೇಳ್ತಿದ್ದೆ ಅಷ್ಟೇ.
ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ನೆಕ್ಸ್ಟ್ ಎಕ್ಸಾಮ್ ಬರೆಯೋ SSLC exam ಬರೆಯೋ ವಿದ್ಯಾರ್ಥಿಗಳಿಗೆ ನೀವು ರ‍್ಯಾಂಕ್ ಬಂದಿದ್ದೀರಾ, ಏನಾದರೂ ಒಂದು ಹೇಳೋದಾದರೆ?
ಟೀಚರ್ಸ್ ಮಾತು ಕೇಳ್ಬಿಟ್ಟು ಎಫರ್ಟ್ ಹಾಕಿದ್ರೆ ರ‍್ಯಾಂಕ್ ಅದಾದೇ ಬರುತ್ತೆ. ಅದಕ್ಕೆ ಏನು ಇದು ಮಾಡೋದು ಬೇಡ ಅಷ್ಟೊಂದು.
ಇದಿಷ್ಟು ವಿದ್ಯಾರ್ಥಿನಿಯ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ ಬಿಂದು ಬೋಸಮ್ಮ, BTV news, Bengaluru.